ಅತ್ಯಾಚಾರ ಪ್ರಕರಣದ ಆರೋಪಿಯಾಗಿರುವ ಹಾಸನದ ಮಾಜಿ ಸಂಸದ Prajwal Revanna ಸಲ್ಲಿಸಿದ್ದ ವಿಚಾರಣಾ ಪೀಠ ಬದಲಾವಣೆ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ ವಜಾಗೊಳಿಸಿದೆ. ಸಿಜೆಐ ಸೂರ್ಯಕಾಂತ್ ನೇತೃತ್ವದ ಪೀಠವು ಪೀಠ ಬದಲಾವಣೆಗೆ ನೀಡಿದ ಕಾರಣಗಳನ್ನು ಅಸಮರ್ಪಕವೆಂದು ಪರಿಗಣಿಸಿ ಗಂಭೀರ ಪ್ರಶ್ನೆಗಳನ್ನು ಕೇಳಿತು. ಯಾವ ಉದ್ದೇಶಕ್ಕಾಗಿ ಪೀಠ ಬದಲಾಯಿಸಲು ಕೇಳುತ್ತಿದ್ದೀರಿ, ಇದರಿಂದ ಉಂಟಾಗುವ ಪರಿಣಾಮಗಳನ್ನು ಯೋಚಿಸಿದ್ದೀರಾ ಎಂದು ಖಡಕ್ ಆಗಿ ಪ್ರಶ್ನೆ ಮಾಡಿತು. ಪೀಠವು ಹೈಕೋರ್ಟ್ ಮತ್ತು ವಿಚಾರಣಾ ನ್ಯಾಯಾಲಯದ ಅಬ್ಸರ್ವೇಷನ್ಗಳನ್ನು ಪರಿಶೀಲಿಸಿ ಅವು ಪಕ್ಷಪಾತ ಅಥವಾ ಪೂರ್ವ ನಿರ್ಧಾರದ ಆಧಾರವಲ್ಲ ಎಂದು ಹೇಳಿದೆ. ವಿಚಾರಣೆಯಲ್ಲಿ ಒದಗಿಸಲಾದ ಸಾಕ್ಷ್ಯ ಆಧಾರದ ಮೇಲೆ ಮಾತ್ರ ತೀರ್ಪು ನೀಡಬೇಕು ಮತ್ತು ಹಿಂದಿನ ಅಪರಾಧ ನಿರ್ಣಯಗಳ ಮೇಲೆ ಪರಿಣಾಮ ಬೀರಬಾರದು ಎಂದು ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. ಸೀನಿಯರ್ ವಕೀಲರು ವಾದಿಸಿದ ಸಂದರ್ಭದಲ್ಲಿ ವಕೀಲರ ವಿರುದ್ಧ ಅವ್ಯವಸ್ಥಿತ ವರ್ತನೆ ಪ್ರಕರಣಕ್ಕೆ ಸಂಬಂಧಿಸಿದವರು ಕ್ಷಮೆ ಯಾಚಿಸಬೇಕು ಎಂದು ಸೂಚನೆ ನೀಡಿದ್ದು, ಸುಪ್ರೀಂ ಕೋರ್ಟ್ಗೆ ಹೋಗಿ ಹೀಗೆ ಮಾಡಬಹುದು ಎಂಬ ತಪ್ಪು ಸಂದೇಶ ಹರಡುವುದು ತಕ್ಕದಲ್ಲ, ಈ ರೀತಿಯಾಗಿ ಗಂಭೀರವಾಗಿ ಎಚ್ಚರಿಕೆಯನ್ನ ಕೊಟ್ಟಿದೆ. ಪ್ರಜ್ವಲ್ ರೇವಣ್ಣ ಹೈಕೋರ್ಟ್ನಲ್ಲಿ ಎರಡು ಅರ್ಜಿಗಳನ್ನು ಸಲ್ಲಿಸಿ ವಿಚಾರಣಾ ಪೀಠವನ್ನು ಬದಲಾಯಿಸಲು ಕೋರಿ ವಿಫಲರಾಗಿದ್ದರು. ನಂತರ ಸುಪ್ರೀಂ ಕೋರ್ಟ್ಗೆ ತೆರಳಿದರೂ ಅರ್ಜಿಯನ್ನ ವಜಾಗೊಳಿಸಿದ ಮೇಲೆ ಹಾಸನದ ಮಾಜಿ ಸಂಸದನಿಗೆ ಮತ್ತೊಂದು ಸಂವಿಧಾನಿಕ ಹಿನ್ನಡೆ ಎದುರಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.